ಎಲ್ರಿಗೂ ನಮಸ್ಕಾರ. ಇದು ನನ್ನ ಮೂರನೇ ದಿನದ ಲಾಗು. ನಮ್ಮ ಹೊಲಕ್ಕೆ ಇವತ್ತು ಬೆಳಿಗ್ಗೆ ತಕ್ಷಣ ಗಡ್ಡೆ ಹೊಡ್ಯಕ್ಕೆ ಹೋಗಿದ್ರು. ಅವರಿಗೆ ನಾಷ್ಟ ತೊಗೊಂಡು ಹೊಂಟಿದ್ದೆ. ನಾಷ್ಟ ತೊಗೊಂಡೋಗಿ ಅವ್ರ ಕೈಯಲ್ಲಿ ನಾಷ್ಟ ಕೊಟ್ಟನೆ. ಅಲ್ಲಿ ಒಬ್ಬ ನಮ್ಮ ಹೊಲದಲ್ಲೇ ರಾಜ ಇದ್ದ, ರಾಜ ಮಾತಾಡ್ಸಿದ್ನೆ. ರಾಜನ ಮಾತಾಡ್ಸಿದ ಮೇಲೆ ಅವರಿಗೆ ಬುತ್ತಿ ಬಿಚ್ಚಿಕೊಟ್ಟೆ. ಬುತ್ತಿ ಬಿಚ್ಚಿಕೊಟ್ಟು ನಾನು ಮನೆ ಕಡೆಗೆ ಹೊರಟೆ. ಮನೆ ಕಡೆಗೆ ಹೊರಟೆ. ಮತ್ತೆ ರಿಟರ್ನ್ ಮತ್ತೆ ಹೊಲ್ದಾಗ ಬಂದೆ. ಹೊಲ್ದಾಗ ಆಲ್ರೆಡಿ ಗಡ್ಡೆ ಹೊಡೆಯೋದು ಇನ್ನೇನು ಸ್ವಲ್ಪ ಇತ್ತು. ಗಡ್ಡೆ ಹೊಡೆದ್ರು ಅವರು. ಮನೆಗೆ ಹೋಗಕ್ಕೆ ರೆಡಿ ಆದ್ರು ಅವರು. ಮತ್ತು ಮನೆಗೆ ಹೋಗಕ್ಕೆ ಎತ್ತುಗಳ್ನ ಬಂಡಿ ಕಟ್ಟಿದ್ರು. ನಾನು ಮತ್ತೆ ಮನೆಗೆ ಹೊರಟ್ವಿ. ಮನೆ ಹತ್ರ ಬಂದಮೇಲೆ ನಮ್ಮ ಹುಡುಗರೆಲ್ಲ ಕ್ಯಾರಮ್ ಬೋರ್ಡ್ ಆಡೋದಿದ್ರು. ಮತ್ತು ಅವ್ರ ಜೊತೆ ನಾನು ಕ್ಯಾರಮ್ ಬೋರ್ಡ್ ಆಡಿದೆ. ಮತ್ತು ನಮ್ಮ ಹುಡುಗ ಫೋನ್ ಮಾಡ್ದೆ, ಹಿಂಗೆ ಊಟಕ್ಕೆ ಹೋಗ್ಬೇಕಂತಂದೇಳಿ. ಮತ್ತು ಅವನ ಜೊತೆಗೆ ಊಟಕ್ಕೆ ಹೋದ್ವಿ. ಹೊಲ್ದಾಗ ಊಟ ಮಾಡಿ ಮತ್ತೆ ನನ್ನ ಹೆಂಡ್ತಿ ಫೋನ್ ಮಾಡಿದ್ಲು, ಹುಷಾರಿಲ್ಲ ಅಂತಂದೇಳಿ. ಮತ್ತು ಅವಳು ಕರ್ಕೊಂಡು ಹಾಸ್ಪಿಟಲಿಗೆ ಹೋದೆ. ಹಾಸ್ಪಿಟ್ಲಲ್ಲಿ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಎಲ್ಲ ಮುಗೀತು. ಮುಗಿದ ಮೇಲೆ ಮತ್ತೆ ನನ್ನ ಹೆಂಡ್ತಿ ಹೊಟ್ಟೆ ಹಸಿವಾಗೈತೆ ಅಂತ ಅಂದ್ಲು. ಮತ್ತು ಅವಳು ಕರ್ಕೊಂಡು ಒಂದು ಹೋಟೆಲಿಗೆ ಹೋದೆ. ಹೋಟೆಲ್ಗೆ ಹೋದ್ಮೇಲೆ ಅಲ್ಲೆಲ್ಲ ಕುಂತ್ಕೊಂಡು ಮತ್ತೆ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಮತ್ತು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ, ಬಂತು. ಪಿಜ್ಜಾ ತಿಂದು ಮತ್ತೆ ಊರ ಕಡೆಗೆ ಹೊರಟ್ವಿ. ಆಲ್ರೆಡಿ ಟೈಮು ಒಂಬತ್ತು ಗಂಟೆ ಆಗಿತ್ತು. ಇವತ್ತಿನ ಲಾಗು.